ದಿನ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ನಮ್ಮ ರೆಡ್ಡಿ ಸಮಾಜದ ಬಂಧುಗಳಲ್ಲಿ ನಾನು ಅವರನ್ನು ನಮ್ಮ ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘ ಸ್ಥಾಪನೆಯಾಗಿ ನೂರು ವರ್ಷಗಳ ವಸಂತಗಳನ್ನು ತುಂಬಿದೆ. ಆ ವಸಂತಗಳ ತುಂಬಿರುವ ಪ್ರಯುಕ್ತ ನಾವು ಆ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್, ಗಾಯತ್ರಿ ಗ್ರೌಂಡ್ ಕ ಅಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಆ ಕಾರ್ಯಕ್ರಮಕ್ಕೆ ನಮ್ಮ ಸಮುದಾಯ ಬಂಧುಗಳನ್ನು ಆಹ್ವಾನ ಮಾಡಲು ಇವತ್ತು ಬಂದಿದ್ದೀವಿ. ಎಲ್ಲ ನಮ್ಮ ದೊಡ್ಡಬಳ್ಳಾ ದೊಡ್ಡಬಳ್ಳಾಪುರ ಜಿಲ್ಲೆಯ ಎಲ್ಲ ನಮ್ಮ ಸಮಸ್ತ ರೆಡ್ಡಿ ಕುಲ ಬಾಂಧವರು ಈ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಸಂತೋಷದಿಂದ ಆಚರಿಸಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಎಲ್ಲರೂ ನಾನು ಕೇಳ್ಕೊಳ್ತೀನಿ. ಮತ್ತು ಯಾರು ತಪ್ಪಿಸಿಕೊಳ್ಳದೆ ಎಲ್ಲರೂ ಬರಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಅದು ಪತ್ರಿಕೆ ಮಾಧ್ಯಮ ಮತ್ತು ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ಅವರೆಲ್ಲರಿಗೂ ಆಹ್ವಾನವನ್ನು ನೀಡ್ತಾ ಇದ್ದೀನಿ. ಮತ್ತು ನಮ್ಮ ಆಹ್ವಾನ ಪತ್ರಿಕೆಯನ್ನು ಸಹ ಅವ್ರು ನೀಡ್ತಾ ಇದ್ದೀನಿ. ಇದಲ್ಲದೆ ಇವತ್ತಿನ ದಿನ ಈ ಹಿಂದೆ ನಮ್ಮ ರಾಮ ಶಾ ಕಾಂತರಾಜ್ ವರದಿಯಲ್ಲಿ ಕಾಂತರಾಜ್ ವರದಿಯಲ್ಲಿ ಬಂದಂಥ ಜನಗಣತಿಯಲ್ಲಿ ನಮ್ಮ ಸಮುದಾಯವನ್ನು ಕೇವಲ ಏಳು ಲಕ್ಷಕ್ಕೆ ತೋರಿಸಿದ್ರು ಕರ್ನಾಟಕ ರಾಜ್ಯದಲ್ಲಿ. ಆ ಜನಗಣತಿಯಲ್ಲಿ ನಮ್ಮ ಉದಾಹರಣೆಗೆ ನಾವು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ. ಆದರೆ ಯಾವ ಕಾರಣಗಳಿಂದ ಅವರು ನಮ್ಮ ಜನಸಂಖ್ಯೆಯನ್ನು ಏಳು ಲಕ್ಷಕ್ಕೆ ತಂದಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಮತ್ತೆ ಇಲ್ಲಿ ಏನಾಗಿದೆ ಅಂದರೆ, ಉತ್ತರ ಕರ್ನಾಟಕದ ಕಡೆ ನಮ್ಮ ರೆಡ್ಡಿಯನ್ನು ಲಿಂಗಾಯತಿಗೆ ಬೆರೆಸ್ಕೊಂಡಿದ್ದಾರೆ. ಈ ಮೈಸೂರು ಪ್ರಾಂತ್ಯದಲ್ಲಿ ನಮ್ಮ ರೆಡ್ಡಿಯನ್ನು ಒಕ್ಕಲಿಗ ಸಮುದಾಯಕ್ಕೆ ಸೇರಿಸ್ಕೊಂಡು ರೆಡ್ಡಿಯನ್ನ ಪದಕ್ಕೆ ಅಂಕಿಅಂಶಗಳು ಕಡಿಮೆ ಆಗ್ತಾ ಇದ್ದಾವೆ. ಇವತ್ತಿನ ದಿನ ಸರ್ಕಾರಗಳಲ್ಲಿ ಸಿಗುವಂಥ ಸವಲತ್ತುಗಳನ್ನು ಅವರು ಅನುಭವಿಸೋದ್ರ ಹೊರತು ರೆಡ್ಡಿಗರನ್ನು ಕಡೆಗಣಿಸ್ತಾ ಇದ್ದಾರೆ. ಈಗ ಇವತ್ತು ಉದಾಹರಣೆಗೆ ಎಲ್ಲ ಸಮುದಾಯಗಳಿಗೂ ಇವತ್ತು ನಿಗಮ ಮಂಡಳಿಗಳಿದ್ದಾವೆ, ರೆಡ್ಡಿ ಸಮುದಾಯಕ್ಕೆ ನಿಗಮ ಮಂಡಳಿ ಇಲ್ಲ. ಎಲ್ಲ ಸಮುದಾಯವನ್ನು ಒಕ್ಕಲಿಗನ ಸಮೇತ ಇವತ್ತು ಭಾರತದ ಹಿಂದುಳಿದ ವರ್ಗಕ್ಕೆ ಸೇರಿಸಿದ್ದಾರೆ, ಸೆಂಟ್ರಲ್ ಹಿಂದುಳಿದ ವರ್ಗ ಸೇರಿಸಿದ್ದಾರೆ, ರಾಜ್ಯ ಹಿಂದುಳಿದ ವರ್ಗ ಸೇರಿಸ್ಕೊಂಡಿದ್ದಾರೆ, ರೆಡ್ಡಿಯನ್ನು ಸೇರಿಸ್ಕೊಂಡಿಲ್ಲ. ಈ ರೀತಿ ಅನೇಕ ಅನ್ಯಾಯಗಳಾಗ್ತಾ ಇದೆ ನಮ್ಮ ಸಮುದಾಯಕ್ಕೆ. ಆ ಇದಕ್ಕಾಗಿ ಈ ಬಾರಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಜನಗಣತಿಯನ್ನು ಶುರು ಮಾಡಿದೆ. ಅದಕ್ಕೆ ನಾವು ನಮ್ಮ ಎಲ್ಲ ಸಮುದಾಯದವ್ರಿಗೆ, ನಮ್ಮ ಸಮುದಾಯವರು ನಾನು ಬೇಡಿಕೆ ಇಡ್ತಾ ಇದ್ದೀನಿ, ದಯವಿಟ್ಟು ಯಾರು ಏನೇ ಹೇಳಿದ್ರು, ಯಾರು ಎಷ್ಟೇ ನಿಮ್ಮ ತಲೆ ತುಂಬಿದ್ರು, ಯಾರ ಮಾತಿಗೆ ನೀವು ಕಿವಿಗೊಡಬೇಡಿ. ಪ್ರತಿಯೊಬ್ಬರೂ ನಮ್ಮ ಧರ್ಮ ಬಂದಾಗ ಹಿಂದೂ ಧರ್ಮ ಅಂತ ಮಾಡಿ, ಜಾತಿ ಕಾಲಂ ಬಂದಾಗ ರೆಡ್ಡಿ ಅಂತಲೇ ಮಾಡಿ ಅಂತ ನಾನು ನಮ್ಮ ಎಲ್ಲ ದೊಡ್ಡಬಳ್ಳಾಪುರ ಜಿಲ್ಲೆ ಎಲ್ಲ ನಮ್ಮ ಸಮಸ್ತ ರೆಡ್ಡಿ ಕುಲ ಬಾಂಧವರಲ್ಲಿ ಪಕ್ಕದಲ್ಲಿ ಯಾವುದೂ ಸೇರ್ಸೋಕೆ ಹೋಗಬೇಡಿ. ಆ ಪಕ್ಕದಲ್ಲಿ ಸೇರಿಸಿದಾಗ ಸವಲತ್ತುಗಳು ವಂಚಿತ ಆಗಿ ಅವರೆಲ್ಲ ವಂಚುವಾಗಿ ನಾವು ನಮ್ಮ ಸರ್ಕಾರದ ಸಿಗುವಂಥ ಸವಲತ್ತುಗಳನ್ನ ವಂಚಿತ ಆಗ್ತಾ ಇದ್ದೀವಿ. ಅದರಿಂದ ಮುಂದಿನ ಭವಿಷ್ಯಕ್ಕೆ ನಮ್ಮ ಮಕ್ಕಳ ಶೈಕ್ಷಣಿಕ, ಉದ್ಯೋಗ, ರಾಜಕೀಯ ಎಲ್ಲ ವಿಧಗಳಲ್ಲಿ ನಾವು ಅನ್ಯಾಯ ಆಗ್ತಾ ಇದೆ. ಅದೆಲ್ಲ ನಾವು ಸರಿದೂಗಿಸ್ಕೊಂಡು ಹೋಗ್ಬೇಕಂದ್ರೆ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಗಳನ್ನು ನಾವು ಕಾಪಾಡ್ಕೊಳ್ಬೇಕಾದ್ರೆ ನಾವೆಲ್ಲರೂ ಇವತ್ತು ಒಂದೇ ದೃಷ್ಟಿಯಲ್ಲಿ, ಒಂದೇ ಸೂರಿನಡಿಯಲ್ಲಿ ರೆಡ್ಡಿ ಅಂತ ನಮೂದಿಸಿ, ಈಗಾಗಲೇ ಹಿಂದುಳಿದವರ್ಗ ಆಯೋಗ ಹತ್ತೊಂಬತ್ತನೇ ತಾರೀಕು ಕೊಟ್ಟಂಥ ಕ್ರಮ ಸಂಖ್ಯೆ ಒನ್ ಒನ್ ಜೀರೋ ಫೈವ್ ಅಂತಿತ್ತು. ಈಗ ಬರ್ತಾ ಇರೋಂಥ ಸಂಖ್ಯೆ ಒನ್ ಟೂ ತ್ರೀ ಏಯ್ಟ್ ಅಂತಿದೆ. ದಯವಿಟ್ಟು ಯಾವ ಸಂಖ್ಯೆಲ್ಲ ಬರಲಿ, ಯಾವುದೇ ಬದಲಾವಣೆಗಳಾಗಲಿ, ನಾವು ಮಾಡಬೇಕಾಗಿರೋದು ಒಂದೇ. ಈ ಧರ್ಮ ಬಂದಾಗ ಹಿಂದೂ, ಜಾತಿ ಬಂದಾಗ only Reddy, R E D D Y, ಬೇರೆ ಏನನ್ನು ಸೇರಿಸಬೇಡಿ. ಅವರವರ ಜಾತಿಗಳನ್ನು ಅವ್ರವ್ರು ಸೇರಿಸ್ಕೊಳ್ಳಿ, ನಮ್ಮ ಜಾತಿ ನಾವು ರೆಡ್ಡಿ ಅಂತ ನಮೂದಿಸ್ಬೇಕು ಅಂತೇಳಿ ಎಲ್ಲ ನಮ್ಮ ಕುಲಬಾಂಧವರಲ್ಲಿ ನಾನು ಮನವಿ ಮಾಡ್ತಾ, ಮಾಧ್ಯಮದ ಮುಖಾಂತರ ಎಲ್ಲ ಕಡೆನೂ ಎಲ್ಲ ನಮ್ಮ ರೆಡ್ಡಿ ಬಾಂಧವರಿಗೆ ತಲುಪುವ ರೀತಿಯಾಗಿ ಅವರನ್ನು ಸಹ ಮನವಿ ಮಾಡ್ಕೊಳ್ತೀನಿ.
ಆಮೇಲೆ ಶತಮಾನೋತ್ಸವಕ್ಕೆ ಯಾರ್ಯಾರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ?
ಶತಮಾನೋತ್ಸವಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣವ್ರು ಬರ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವ್ರು ಬರ್ತಾವ್ರೆ, ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವ್ರು ಬರ್ತಾರೆ, ಯಡಿಯೂರಪ್ಪನವ್ರು ಬರ್ತಾವ್ರೆ, ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ದಾರೆ, ಮತ್ತು ಪಕ್ಕ ಆಂಧ್ರ ರಾಜ್ಯ ಆಂಧ್ರ ಪ್ರದೇಶದ ರಾಜ್ಯ ಮುಖ್ಯಮಂತ್ರಿಗಳಾದಂಥ
ರೇವಂತ್ ರೆಡ್ಡಿ,
ರೇವಂತ್ ರೆಡ್ಡಿ ಅವರು ಬರ್ತಾವ್ರೆ ಮತ್ತು ಕಿರಣ್ ಕಿಶ್ ಕಿಶನ್ ರೆಡ್ಡಿ ಅವರು ಬರ್ತಾವ್ರೆ. ಇದನ್ನು ನಮ್ಮ ಈ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ವಹಿಸ್ಕೊಂಡಿದ್ದಾರೆ. ಅವರ ಗೌರವ ಅಧ್ಯಕ್ಷತೆಯಾಗಿ ಎಚ್ ಕೆ ಪಾಟೀಲ್ ಅವರು ವಹಿಸ್ಕೊಂಡಿದ್ದಾರೆ. ಎಲ್ಲ ನಮ್ಮ ಸಮುದಾಯದ ಜಾ ಪಕ್ಷ ಭೇದ ಬರುತ್ತು ಎಲ್ಲ ಶಾಸಕರು, ಮಂತ್ರಿಗಳು ಎಲ್ಲರೂ ಬರ್ತಾ ಇದ್ದಾರೆ. ಇತರ ರಾಜ್ಯಗಳ ನಮ್ಮ ಸಮುದಾಯದ ಹಿರಿಯ ಮುಖಂಡರು ಸಹ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತೇಳಿ ಯಾರೆಲ್ಲ ಕೇಳ್ಕೊಳ್ತೀನಿ.
ಮತ್ತು ಯಾವ್ಯಾವ ಜಿಲ್ಲೆಯಿಂದ ಎಷ್ಟು ಜನ ಬರ್ಬೋದು ಅಂತ ನಿಮ್ಮ ಅಂದಾಜು?
ನಮಗೆ ಈಗ ಎಲ್ಲ ಜಿಲ್ಲೆಗಳ ಬೀದರಿಂದ ಮುಳಬಾಗಿಲು ತನಕ ನಮ್ಮ ಅಂದಾಜು ಒಂದು ಐದರಿಂದ ಏಳು ಸಾವಿರ ಜನ ಬರ್ಬೋದು ಅಂತಿದೆ.
ಓನ್ಲಿ ಇದು ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಮಾತ್ರನೇ ಇವರು
ಮಾತ್ರ ಶತಮಾನೋತ್ಸವ ಕಾರ್ಯಕ್ರಮ ಮಾತ್ರ, ಸಮಾವೇಶ ಅಲ್ಲ ಇದು.
ಕಾರ್ಯಕ್ರಮ ಮಾತ್ರ ಇದು.
ಗಣ್ಯ ವ್ಯಕ್ತಿಗಳಿಗೆ ಆಹ್ವಾನ.
ಹೌದು ಹೌದು.